ಸೊಂಟ ಮತ್ತು ಹೊಟ್ಟೆಯ ಭಾಗದ ಬೊಜ್ಜನ್ನ ಕರಗಿಸ್ತಕ್ಕಂಥ ಯೋಗಾಸನಗಳನ್ನು ನೋಡೋಣ. ಈ ಒಂದು ಯೋಗಾಸನಗಳನ್ನ ಅಭ್ಯಾಸ ಮಾಡೋದ್ರಿಂದ ಹೊಟ್ಟೆ ಬೊಜ್ಜು ಮತ್ತು ಕಟಿ ಪ್ರದೇಶದ ಅಂದ್ರೆ ಸೊಂಟದ ಭಾಗದಲ್ಲಿರ್ತಕ್ಕಂಥ ಬೊಜ್ಜು ಮೂರ್ನಾಲ್ಕು ತಿಂಗಳು ಇದನ್ನ ಸರಿಯಾಗಿ ನೀವು ಅಭ್ಯಾಸ ಮಾಡಿದ್ರೆ ಸಂಪೂರ್ಣವಾಗಿ ನೀವು ಹೊಟ್ಟೆ ಮತ್ತು ಆ ಒಂದು ಕಟಿ ಪ್ರದೇಶದ ಬೊಜ್ಜನ್ನ ಕರಗಿಸ್ಕೋಬಹುದು. ನೀವೆಲ್ಲ ಸಿಂಹ ನೋಡಿದ್ರಲ್ಲ, ಅದರ ಕಟಿ ನೋಡಿ, ಅದರ ಸೊಂಟದ ಭಾಗವನ್ನು ನೋಡಿ ಎಷ್ಟು ತೆಳ್ಳಗಿರ್ತದೆ. ಲಿಪಿಡ್ ಪ್ರೊಫೈಲ್ ಮತ್ತು ಲಿವರ್ ಪ್ರೊಫೈಲ್ ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿ ನಮ್ಮ ಬೊಜ್ಜು ಸಂಪೂರ್ಣವಾಗಿ ಕರಗಲಿಕ್ಕೆ ಇದು ಸಹಾಯ ಆಗುತ್ತೆ. ಈ ಯಾವುದು ಉಂಗುರ ಬೆರಳನ್ನು ಮಡಚಿ ಅದ್ರ ಮೇಲೆ ಸ್ಪರ್ಶ ಮಾಡೋದು ಹೆಬ್ಬೆರಳನ್ನ. ಅಪಾನ ಮುದ್ರೆ ಅಂದ್ರೆ ಹೆಬ್ಬೆರಳು, ಉಂಗುರ ಬೆರಳು ಮತ್ತು ಮಧ್ಯದ ಬೆರಳನ್ನ ಸ್ಪರ್ಶ ಮಾಡೋದು. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಸೊಂಟ ಮತ್ತು ಹೊಟ್ಟೆಯ ಭಾಗದ ಬೊಜ್ಜನ್ನ ಕರಗಿಸ್ತಕ್ಕಂಥ ಯೋಗಾಸನಗಳನ್ನು ನೋಡೋಣ. ಈ ಒಂದು ಯೋಗಾಸನಗಳನ್ನ ಅಭ್ಯಾಸ ಮಾಡೋದ್ರಿಂದ ಹೊಟ್ಟೆ ಬೊಜ್ಜು ಮತ್ತು ಕಟಿ ಪ್ರದೇಶದ ಅಂದ್ರೆ ಸೊಂಟದ ಭಾಗದಲ್ಲಿರ್ತಕ್ಕಂಥ ಬೊಜ್ಜು ನಿಮಗೆ ಫಸ್ಟ್ ತಿಂಗಳಿಂದನೇ, ಮೊದಲನೇ ತಿಂಗಳಿಂದನೇ ಕರಗಲಿಕ್ಕೆ ಪ್ರಾರಂಭ ಆಗುತ್ತೆ. ಒಂದು ಮೂರ್ನಾಲ್ಕು ತಿಂಗಳು ಇದನ್ನ ಸರಿಯಾಗಿ ನೀವು ಅಭ್ಯಾಸ ಮಾಡಿದ್ರೆ ಸಂಪೂರ್ಣವಾಗಿ ನೀವು ಹೊಟ್ಟೆ ಮತ್ತು ಆ ಒಂದು ಕಟಿ ಪ್ರದೇಶದ ಬೊಜ್ಜನ್ನ ಕರಗಿಸ್ಕೋಬಹುದು. ಹೊಟ್ಟೆ ಸಪೂರ್ವವಾಗಿ ಆಗ್ತದೆ, ಫ್ಲಾಟ್ ಆಗಿ ಆಗ್ತದೆ. ಈಗೆಲ್ಲ ಡೂಮ್ ಒಂಥರ ಗೋಲ್ ಗುಂಬಜ್ ತರ ಇರ್ತದೆ, ಅದೆಲ್ಲ ಕರಗುತ್ತೆ. ಮತ್ತೆ ಆ ಏನು ಅಂತ ಹೇಳಿದ್ರೆ ಕಟಿ ಪ್ರದೇಶ ಹೇಗಿರ್ಬೇಕಂದ್ರೆ ಸಿಂಹ ಕಟಿ ಅಂತ ಹೇಳ್ತಾರೆ. ಅಂದ್ರೆ ನೀವೆಲ್ಲ ಸಿಂಹ ನೋಡಿದ್ರಲ್ಲ, ಅದರ ಕಟಿ ನೋಡಿ, ಅದರ ಸೊಂಟದ ಭಾಗವನ್ನು ನೋಡಿ ಎಷ್ಟು ತೆಳ್ಳಗಿರ್ತದೆ. ಹಾಗಾಗ್ಬೇಕಂದ್ರೆ ನಾವು ಸಿಂಹ ಕಟಿ ಆಗಬೇಕು, ನಮ್ಮ ಹೊಟ್ಟೆ ಮೆತ್ತಗಾಗಬೇಕು ಮತ್ತು ಏನಾಗ್ಬೇಕು, ನಮ್ಮ ಹೊಟ್ಟೆ ತೆಳುವಾಗ ಆಗ್ಬೇಕು ಅಂತ ಹೇಳಿದ್ರೆ ಯಾವ ಯೋಗವನ್ನ ನಾವು ಮಾಡ್ಬೇಕು ಅನ್ನೋದನ್ನ ಈಗ ನೋಡೋಣ. ಮೊದಲನೇದಾಗಿ ಚಕ್ಕಿ ಚಲನಾಸನವನ್ನ ಮಾಡಿ. ನಾನು ಎಲ್ಲಾ ಯೋಗಾಸನಗಳನ್ನು ಕೂಡ ಒಂದು ನಾಲ್ಕರಿಂದ ಐದು ಬಾರಿ ಮಾಡಿ ತೋರಿಸ್ತೇನೆ. ನೀವು ಅದನ್ನ ಐವತ್ತು ಐವತ್ತು ಬಾರಿ ಅಭ್ಯಾಸ ಮಾಡ್ಬೇಕಾಗ್ತದೆ. ಕಟಿ ಇದೇನಂತ ಹೇಳಿದ್ರೆ ಚಕ್ಕಿ ಚಲನಾಸನ ಹೇಗಂದ್ರೆ ಸ್ವಲ್ಪ ಹಿಂಗೆ ಹಿಂದೆ ಬರ್ಬೇಕು, ನಿಧಾನವಾಗಿ ಮುಂದೆ ಬಾಗ್ಬೇಕು, ಮತ್ತೆ ಹಿಂದೆ. ಇದರಲ್ಲಿ ಅವಸರ ಮಾಡಬಾರ್ದು, ನಿಧಾನ ಹೀಗೆ ಕ್ಲಾಕ್ ವೈಸ್ ಒಂದು ಇಪ್ಪತ್ತು ಬಾರಿ, ಮತ್ತೆ ಅದೇ ರೀತಿ ಆಂಟಿ ಕ್ಲಾಕ್ ವೈಸ್ ಒಂದು ಇಪ್ಪತ್ತು ಬಾರಿ ಅಭ್ಯಾಸವನ್ನು ಮಾಡಿ. ಇದು ಚಕ್ಕಿ ಚಲನಾಸನ, ಬೀಸೋ ಕಲ್ಲಿನ ಆಸನ. ಹಿಂದೆ ನಮ್ಮ ತಾಯಿ ತಾಯಂದ್ರು ಹಿಂದಿನ ಕಾಲದಲ್ಲಿ ಕುಟ್ತಿದ್ರು, ಬೀಸ್ತಿದ್ರು, ಅದಕ್ಕೆ ಹೊಟ್ಟೆ ಬೊಜ್ಜು ಇರ್ತಿರ್ಲಿಲ್ಲ. ಅವ್ರ ತೊಡೆ ಮೇಲೆ ಮಲ್ಕೊಂಡ್ರೆ ಆ ಬೀಸಣಿಗೆ ಹಾಡು ಹೇಳ್ತಾ ಇದ್ರು ಅವರು. ಕುಟ್ಟೋದು ಕುಸಿ ಬಾಳ, ಬೀಸೋದು ಬಿಗಿ ಬಾಳ, ರೊಟ್ಟಿ ಮಾಡೋದು ತಗಬಾಳ ಅಂತ ಹೇಳಿ ಹೇಳ್ತಿದ್ರು. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ ಅಂತೇಳಿ ಆ ಸೋಬಾನದ ಪದ, ಮಕ್ಕಳಿಗೆ ಜೋಗಳ ಪದ ಅವನ್ನೆಲ್ಲ ಹಾಡ್ತಾ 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 ಬೀಸ್ತಿದ್ರು. ಅವ್ರ ತೊಡೆ ಮೇಲೆ ಮಲ್ಕೊಂಡಾಗ ಅಲ್ಲೇ ನಿದ್ದೆ ಮಾಡ್ಬಿಡ್ತದೆ. ಅಷ್ಟು ಆ ದಿನಗಳನ್ನ ನೆನೆಸ್ಕೊಂಡ್ರೆ ಬಹಳ ಅಂದ್ರೆ ಬಹಳ ಸಂತೋಷ ಆಗುತ್ತೆ.
ಹಾಗೆ ಈ ಬೀಸಣಿಕೆಯ ಆಸನವನ್ನ ನಾವು ಮಾಡೋದ್ರಿಂದ ಹೊಟ್ಟೆ ಬೊಜ್ಜು ಕರಗತ್ತೆ, ಒಂದಾಯ್ತು. ಇನ್ನು ಎರಡನೇ ಯೋಗ ಅಂತ ಹೇಳಿದ್ರೆ ಕುಳಿತು ಮಾಡ್ತಕ್ಕಂಥದ್ದು. ಅದಕ್ಕೆ ನೌಕಾಸನ ಅಂತ ಕರೀತಾರೆ. ನೌಕಾಸನವನ್ನು ಹೇಗೆ ಮಾಡೋದು ನೋಡಿ. ಎರಡು ಕಾಲುಗಳನ್ನ ಹೀಗೆ ನೇರವಾಗಿ ಇಟ್ಕೊಳ್ಳಿ. ನೇರವಾಗಿ ಇಟ್ಕೊಂಡ್ಮೇಲೆ ಕೈಗಳನ್ನ ಉದ್ದ ಚಾಚಿ, ಉದ್ದ ಚಾಚಿ ನಿಧಾನವಾಗಿ ಕಾಲುಗಳನ್ನು ಮೇಲೆ ಎತ್ತಬೇಕು. ಹೀಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹೀಗೆ ಕನಿಷ್ಠ ಪಕ್ಷ ಹತ್ತು ಸೆಕೆಂಡ್ ಆದ್ರೂ ನಿಲ್ಲಬೇಕು. ನೀವು ಗರಿಷ್ಠ ಹದಿನೈದು, ಇಪ್ಪತ್ತು, ಮೂವತ್ತು, ಒಂದು ನಿಮಿಷದವರೆಗೂ ಕೂಡ ನಿಲ್ಲಬಹುದು. ಈ ನೌಕಾಸನದ ಎಷ್ಟು ಸ್ಟೇ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೇದು. ಪ್ರಾರಂಭದಲ್ಲಿ ಹೀಗೆ ನಿಮಗೆ ನಿಂತ್ಕೊಳ್ಳಿಕ್ಕೆ ಆಗದೆ ಇದ್ರೆ ತಾವೇನ್ ಮಾಡ್ಬೋದು ಅಂದ್ರೆ ಕೈಗಳಲ್ಲಿ ಹೀಗೆ ಕೈ ಸಪೋರ್ಟ್ ತಗೊಂಡು ಕೂಡ ಸ್ವಲ್ಪ ಮೇಲೆ ಹತ್ಬೋದು ಪ್ರಾರಂಭದಲ್ಲಿ. ಹಾಗೆ ಮಾಡ್ತಾ ಮಾಡ್ತಾ ಹೀಗೆ ನೀವು ಅಭ್ಯಾಸ ಮಾಡ್ಬೋದು. ಇದು ಎರಡನೇ ಆಸನ ಆಯ್ತು. ಇನ್ನು ಮೂರನೇ ಆಸನ ಪಶ್ಚಿಮೋತ್ತಾನಾಸನ. ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಕೈಯನ್ನ ಮೇಲೆತ್ತಿ ಉಸಿರು ಬಿಡ್ತಾ ಮುಂದೆ ಬಾಗಿ, ಉಸಿರು ತೆಗೆದುಕೊಳ್ತಾ ಕೈ ಮೇಲೆ, ಉಸಿರು ಬಿಡ್ತಾ ಮುಂದೆ. ಹೀಗೆ ಒಂದು ಇಪ್ಪತ್ತು ಬಾರಿ ಅಭ್ಯಾಸ ಮಾಡಿದ್ಮೇಲೆ ಒಂದ್ಸರಿ ಹಿಂಗ್ ಹೋಲ್ಡ್ ಮಾಡ್ಬೇಕು. ತಲೆಯನ್ನ ಹಣೆಯನ್ನ ಮೊಣಕಾಲಿಗೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ಬೇಕು. ವಾಪಸ್ ಎಷ್ಟೊಂದು ಹತ್ತು, ಹದಿನೈದು, ಇಪ್ಪತ್ತು ಸೆಕೆಂಡ್, ಒಂದು ನಿಮಿಷದವರೆಗೆ ಹೋಲ್ಡ್ ಮಾಡ್ಬೋದು. ಇದೊಂದಾಯ್ತು. ಈ ಆಸನವನ್ನು ಎಷ್ಟೊತ್ತು ಮಾಡ್ಬೇಕು? ಕನಿಷ್ಠ ಒಂದು ನಾಲ್ಕರಿಂದ ಐದು ನಿಮಿಷ ಮಾಡ್ಬೇಕು. ಚಕ್ಕಿ ಚಲನಾಸನ, ನೌಕಾಸನ, ಹಾಗೇನೆ ಇದು ಪಶ್ಚಿಮೋತ್ತನಾಸನ. ಒಂದೊಂದು ಆಸನವನ್ನು ಕೂಡ ಕನಿಷ್ಠ ಪಕ್ಷ ನಾಲ್ಕರಿಂದ ಐದು ನಿಮಿಷ ಮಾಡ್ಬೇಕು. ಹದಿನೈದು ನಿಮಿಷ ಆಯ್ತು. ಇದಾದ ಮೇಲೆ ನೆಕ್ಸ್ಟ್ ಯಾವ ಆಸನ ಅಂತ ಹೇಳಿದ್ರೆ ಆ ಹೊಟ್ಟೆ ಮೇಲೆ ಮಲ್ಕೊಳ್ಳೋದು. ಮಲ್ಕೊಂಡು ಈಗ ನಾವು ಮಾಡ್ತಾ ಇರ್ತಕ್ಕಂಥ ಆಸನ ಯಾವುದು? ಪವನ ಮುಕ್ತಾಸನ. ಈ ಆಸನವನ್ನು ಹೇಗೆ ಮಾಡೋದು ನೋಡಿ. ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಎರಡು ಕಾಲನ್ನು ಮಡಚಿ, ವಾಪಸ್ ಎರಡು, ವಾಪಸ್ ಮೂರು, ವಾಪಸ್ ನಾಲ್ಕು, ವಾಪಸ್. ಹೀಗೆ ಒಂದು ಇಪ್ಪತ್ತು ಬಾರಿ ಮಾಡಿ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೇಕು. ಮತ್ತೆ ಒಂದು ಇಪ್ಪತ್ತು ಬಾರಿ ಮಾಡ್ಬೇಕು, ಮತ್ತೆ ರಿಲ್ಯಾಕ್ಸ್ ಮಾಡ್ಬೇಕು, ಮತ್ತೆ ಇಪ್ಪತ್ತು ಬಾರಿ ಮತ್ತೆ ರಿಲ್ಯಾಕ್ಸ್ ಮಾಡ್ಬೇಕು. ಈ ರೀತಿ ಕನಿಷ್ಠ ನಾಲ್ಕರಿಂದ ಐದು ನಿಮಿಷ ನೀವು ಮಾಡ್ಬೇಕು. ಪವನ ಮುಕ್ತಾಸನ. ಹೊಟ್ಟೆ ಬೊಜ್ಜು ಮಂಜಿನಂತೆ ಕರಗ್ತದೆ ಇದನ್ನ ಮಾಡೋದ್ರಿಂದ. ಇದಾದ್ಮೇಲೆ ನೆಕ್ಸ್ಟ್ ಯೋಗಾಸನ ಯಾವ್ದಂತ ಹೇಳಿದ್ರೆ ನೌಕಾ ಸಂಚಲನಾಸನ. ಹೇಗ್ ಮಾಡೋದು ನೋಡಿ. ಮಲ್ಕೊಂಡು ಹೀಗೆ ನೌಕಾಸನ ಮಾಡೋದು. ಹೀಗೆ ಮಲ್ಕೊಂಡೆ ಈ ರೀತಿ ಮೂಮೆಂಟ್ ಮಾಡೋದು.
ಹೀಗೆ ಕಾಲನ್ನ ಸಿಕ್ಸ್ಟಿ ಡಿಗ್ರಿ ಮೇಲೆ ಎತ್ತಿರ್ಬೇಕು. ಈ ರೀತಿ ಮೂವ್ಮೆಂಟ್ ಮಾಡ್ಬೇಕು, ದೋಣಿ ನಡೆಸ್ದಂಗೆ. ಹೀಗೆ ಹೀಗೆ ಕೈಯಿಂದ ದೋಣಿ ನಡೆಸಿದ್ವಿ. ಇನ್ನ ಕಾಲಿಂದ ಪೆಡಲಿಂಗ್ ಮಾಡ್ತೇವಲ್ಲ, ಅದಕ್ಕೆ ಸೈಕಲ್ ಸಂಚಲನ ಅಂತಾನು ಕರಿಬಹುದು, ನೌಕಾ ಸಂಚಲನ ಅಂತಾನು ಕರಿಬಹುದು. ಅದನ್ನ ಮಾಡ್ಬೇಕು ಎರಡು ಕಾಲುಗಳಿಂದ. ಹೇಗೆ ನೋಡಿ, ಹಿಂಗೆ ಎರಡು ಕಾಲು ಹಿಂಗ್ ಮಡಚ್ಕೋಬೇಕು. ಹಿಂಗೆ ನಿಧಾನವಾಗಿ ಮುಂದೆ ಹಿಂದೆ ಮುಂದೆ ಹಿಂದೆ ಈ ರೀತಿಯಾಗಿ ಮೂವ್ಮೆಂಟ್ ಮಾಡೋದು. ಕ್ಲಾಕ್ ವೈಸ್ ಮತ್ತೆ ಆಂಟಿ ಕ್ಲಾಕ್ ವೈಸ್. ಇದು ಉದರ ಮರ್ದನ ಪ್ರಕ್ರಿಯೆ ಅಂತಾನು ಕರೀತಾರೆ. ಇದರಲ್ಲಿ ಸ್ಟೆಪ್ ಒನ್ ಆಯ್ತಿದು ಉದರ ಮರ್ದನ. ಆಮೇಲೆ ಸ್ಟೆಪ್ ಟು ಯಾವ್ದು ಅಂತ ಹೇಳಿದ್ರೆ ಉದರ ಮರ್ದನದಲ್ಲಿ ಕಾಲ್ ಮೇಲೆ ಎತ್ತಬೇಕು, ಪಾದಚಕ್ರ ಸಂಚಲನ ಅಂತ ಹೇಳ್ತಾರೆ. ಅದಕ್ಕ ಉದರ ಮರ್ದನಾಸನದ ಸ್ಟೆಪ್ ಅಂತಾನು ಕೂಡ ಕರಿಬಹುದು. ಈ ರೀತಿ ಕ್ಲಾಕ್ ವೈಸ್ ಒಂದ್ ಇಪ್ಪತ್ತು ಬಾರಿ, ಆಂಟಿ ಕ್ಲಾಕ್ ವೈಸ್ ಒಂದ್ ಇಪ್ಪತ್ತು ಬಾರಿ ಮಾಡ್ಬೇಕು. ಹೀಗೆ ಪೂರ್ತಿ ಮೇಲೆ ಕೆಳಗೆ ಮೂವ್ಮೆಂಟ್ ಮಾಡೋದು, ರಿಲ್ಯಾಕ್ಸ್. ಹೀಗೆ ಇದಾದ್ಮೇಲೆ ಉದರ ಮರ್ದನದ ಥರ್ಡ್ ಸ್ಟೆಪ್, ಅದನ್ನ ಪಾದಾಂಗುಷ್ಟಾಸನ ಅಂತಾನು ಕರಿಬಹುದು. ಅದು ಹೇಗೆ ಮಾಡೋದಂದ್ರೆ ಕಾಲು ಮತ್ತೆ ಕೈ ಮೇಲೆತ್ತಿ ಪಾದದ ಬೆರಳುಗಳಿಗೆ ನಾವು ಸ್ಪರ್ಶ ಮಾಡೋದು. ಹೇಗೆ ನೋಡಿ, ಹೀಗೆ. ಹೀಗೆ ಇದನ್ನ ಪಾದ ಅಂಗುಷ್ಟಾಸನ ಅಂತ ಕರೀತಾರೆ. ಇದನ್ನ ಇನ್ನೊಂದು ರೀತಿಯಲ್ಲಿ ಕೂಡ ಅಭ್ಯಾಸ ಮಾಡ್ಬೋದು. ಹೇಗೆ ಅಂದ್ರೆ ಕಾಲನ್ನು ಸಿಕ್ಸ್ಟಿ ಡಿಗ್ರಿ ಹಿಂಗೆ ಇಟ್ಕೋಬೋದು, ಹಿಂಗೆ ಇಟ್ಕೊಂಡು ಸ್ವಲ್ಪ ಮಡಚೋದು ಈ ರೀತಿಯಾಗಿ ಸಿಕ್ಸ್ಟಿ ಡಿಗ್ರಿಯಿಂದ ಮಡಚಬೇಕು. ಹೀಗೆ ಇದನ್ನೊಂದು ಹತ್ತು ಇಪ್ಪತ್ತು ಸರಿ ಮಾಡಿದ್ರು ಸಾಕಾಗ್ತದೆ. ಉದರ ಮರ್ದನ ಅಭ್ಯಾಸಗಳು ಪಾದಾಂಗುಷ್ಟಾಸನ ಅಂತಾನು ಕೂಡ ಕರೀತಾರೆ. ಇವೆಲ್ಲ ಸ್ಟೆಪ್ಸ್ ಅನ್ನ ನೀವು ಮಾಡ್ತಾ ಹೋಗಿ. ನಾ ಎಷ್ಟೆಷ್ಟು ನಿಮಿಷ ಅಂತ ಹೇಳಿದೀನಿ ಅದನ್ನ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಇವೆಲ್ಲ ಉದರ ಮರ್ದನವನ್ನ ಒಂದೊಂದು ಆಸನಗಳನ್ನು ಕೂಡ ಒಂದೊಂದು ನಿಮಿಷ ಮಾಡಿದ್ರು ಸಾಕು. ಇನ್ನು ಇದಾದ್ಮೇಲೆ ನೆಕ್ಸ್ಟ್ ಹಲಾಸನವನ್ನ ಮಾಡೋದು. ಅರ್ಧ ಹಲಾಸನ. ಕಾಲನ್ನು ತೊಂಬತ್ತು ಡಿಗ್ರಿ ಮೇಲೆ ಎತ್ತಿ ಅಷ್ಟೇ ತೊಂಬತ್ತು ಡಿಗ್ರಿಯಲ್ಲಿ ನಿಲ್ಸೋದು ಲಂಬವಾಗಿ.
ಅಷ್ಟೇ ತೊಂಬತ್ತು ಡಿಗ್ರಿಯಲ್ಲಿ ನಿಲ್ಸೋದು, ಮತ್ತೆ ಸಿಕ್ಸ್ಟಿ ಡಿಗ್ರಿ ತರೋದು, ಮತ್ತೆ ತರ್ಟಿ ಡಿಗ್ರಿ ತರೋದು, ಮತ್ತೆ ಟೆನ್ ಡಿಗ್ರಿ, ಆಮೇಲೆ ಜೀರೋ ಕೆಳಗಡೆ. ಹೀಗೆ ನಾವೇನ್ ಮಾಡ್ಬೇಕು, ಪೂರ್ತಿಯಾಗಿ ಎತ್ತೋದು. ಸರಳ ರೇಖೆಯಿಂದ ten degree, thirty degree, sixty degree, ninety degree, sixty, thirty, ten, ಸರಳ. ಹೀಗೆ ಈ ಅಭ್ಯಾಸವನ್ನ ಮಾಡೋದು. ಕನಿಷ್ಠ ಮೂರರಿಂದ ಐದು ನಿಮಿಷ ಈ ಅಭ್ಯಾಸ ಮಾಡಬೇಕು. ಒಂದೊಂದು ಆಸನದಲ್ಲೂ ಕೂಡ ಒಂದೊಂದು ಸ್ಟೆಪ್ ಅಲ್ಲೂ ಕೂಡ ಒಂದು ಹತ್ತು ಸೆಕೆಂಡ್ ಆದ್ರೂ ಹೋಲ್ಡ್ ಮಾಡ್ಬೇಕು. ಹೇಗೆ? ಹೀಗೆ ಟೆನ್ ಡಿಗ್ರಿಲಿ ಹತ್ತು second, one two three four five six seven eight nine ten. ಸಿಕ್ಸ್ಟಿಲಿ ten second, one two three four five six seven eight nine ten. Ninety ಡಿಗ್ರಿಲಿ ಒಂದು ten second, one two three four five six seven eight nine ten. ಹೊಟ್ಟೆ ಜಾಸ್ತಿ ಬೊಜ್ಜು ಇರೋರಿಗೆ ನೈಂಟಿ ಡಿಗ್ರಿ ಎತ್ತಲಿಕ್ಕೆ ಆಗಲ್ಲ, ಅವರು ಎಷ್ಟಾಗುತ್ತೋ ಅಷ್ಟು ಮೇಲೆ ಎತ್ತಲಿಕ್ಕೆ ಪ್ರಯತ್ನ ಮಾಡೋದು. ಹೀಗೆ ಸಿಕ್ಸ್ಟಿಯಲ್ಲಿ ಮತ್ತೆ ten second, one two three four five six seven eight nine ten. ಹಾಗೆ ತರ್ಟಿಯಲ್ಲಿ one two three four five six seven eight nine ten. Ten ಡಿಗ್ರಿಲಿ one two three four five six seven eight nine ten. Relax. ಹೀಗೆ ಅಭ್ಯಾಸ ಮಾಡೋದು. ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು. ಟೆನ್ ಸೆಕೆಂಡ್ ಆಗದೆ ಇದ್ದರೆ ಕನಿಷ್ಠ ಒಂದು ಫೈವ್ ಸೆಕೆಂಡ್ ಆದ್ರೂ ಹೋಲ್ಡ್ ಮಾಡೋದು. ಇದಾಯ್ತಲ್ಲ. ಇದಾದ್ಮೇಲೆ ಮರ್ಕಟಾಸನ ಮಾಡಿ. ಈ ಕಾಲನ್ನು ಮೇಲೆತ್ತಿ ಎಡಗಡೆ ಟ್ವಿಸ್ಟ್ ಮಾಡಿ ಉಸಿರು ಬಿಡ್ತಾ, ಮತ್ತೆ ಉಸಿರು ತೆಗೆದುಕೊಳ್ತಾ ಬಲಕ್ಕೆ, ಮತ್ತೆ ಉಸಿರು ಬಿಡ್ತಾ ಎಡಕ್ಕೆ, ಮೇಲೆ ಬಲಕ್ಕೆ, ಮೇಲೆ ಎಡಕ್ಕೆ. ಇದೆಲ್ಲ ಕಟಿ ಪ್ರದೇಶದಲ್ಲಿರ್ತಕ್ಕಂಥ ಆ ಫ್ಯಾಟ್ ಸೆಲ್ಸ್ಗಳು ಇದರಿಂದ ಏನಾಗ್ತವೆ, ಕರಗ್ತವೆ. ರಿಲ್ಯಾಕ್ಸ್. ಇದೊಂದು ಮೂರರಿಂದ ಐದು ನಿಮಿಷ ಮಾಡಿ. ನೆಕ್ಸ್ಟ್ ಆಸನ, ಹೊಟ್ಟೆ ಮೇಲೆ ಮಲ್ಕೊಳ್ಳಿ. ಹೊಟ್ಟೆ ಮೇಲೆ ಮಲ್ಕೊಂಡು ಏನ್ ಮಾಡ್ಬೇಕು, ತೊಡೆ ಕೆಳಗಡೆ ಕೈ ಇಟ್ಕೊಳ್ಳಿ. ನಿಧಾನ ಉಸಿರು ತೆಗೆದುಕೊಳ್ತಾ ಕಾಲು ಮತ್ತೆ ಎದೆಯನ್ನು ಮೇಲೆತ್ತಿ ಶಲಭಾಸನ. ಎಷ್ಟು ಹೊತ್ತಾಗುತ್ತೋ ಅಷ್ಟೊತ್ತು ಹೋಲ್ಡ್ ಮಾಡಿ. ಕನಿಷ್ಠ ಹತ್ತು ಸೆಕೆಂಡ್ ಆದ್ರೂ ನಿಲ್ಲಕ್ ಪ್ರಯತ್ನ ಮಾಡಿ. One two three four five six seven eight nine ten. ಹೀಗೆ. ಮತ್ತಿದಾದ್ಮೇಲೆ ಭುಜಂಗಾಸನ. ಶಲಭಾಸನ ಮಾಡೋದ್ರಿಂದ ಹೊಟ್ಟೆ ಕೆಳಗಿನ ಬೊಜ್ಜು ಕರಗುತ್ತೆ, ಭುಜಂಗಾಸನ ಮಾಡೋದ್ರಿಂದ ಹೊಟ್ಟೆ ಮೇಲಿನ ಬೊಜ್ಜು ಕರಗುತ್ತೆ.
ಮೇಲೆ ನಿಧಾನ ಎಡಗಡೆ ತಿರುಗಿ, ಮತ್ತೆ ಬಲಗಡೆ ತಿರುಗಿ, ಮತ್ತೆ ನೇರ, ಮತ್ತೆ ಕೆಳಗೆ. ಒಂದೊಂದು ಸ್ಟೆಪ್ನಲ್ಲೂ ಕೂಡ ಒಂದ್ ಹತ್ತು ಸೆಕೆಂಡ್ ಹೋಲ್ಡ್ ಮಾಡ್ಬೇಕು. ಹೇಗೆ ಅನ್ನೋದನ್ನ ನೋಡಿ. ಉಸಿರು ತೆಗೆದುಕೊಳ್ತಾ ಮೇಲೆ ಒಂದ್ ಹತ್ತು ಸೆಕೆಂಡ್ ಹೋಲ್ಡ್ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಮತ್ತೆ ಉಸಿರು ಬಿಡ್ತಾ ಬಲಗಡೆ ತಿರುಗಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹೀಗೆ ಬಲಗಡೆ ತಿರುಗಿದಾಗ ಎಡಗಡೆ ಹಿಂಬಡಿ ಕಾಣಿಸ್ಬೇಕು ನಿಮ್ಗೆ. ಆ ರೀತಿ ತಿರುಗೋ ಪ್ರಯತ್ನ ಮಾಡಿ. ಕಟಿ ಪ್ರದೇಶ ತಿರುಗಬೇಕು, ಅಂದ್ರೆ ಸೊಂಟದ ಭಾಗ ತಿರುಗಿಸ್ಬೇಕು, ಬರೀ ಕತ್ತನ್ನು ಮಾತ್ರ ತಿರುಗಿಸೋದಲ್ಲ. ಎಡಗಡೆ ತಿರುಗಿ ಬಲಗಡೆ ಹಿಂಬಡಿ ಕಾಣಿಸ್ತಾ ಇದೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಮತ್ತೆ ನೇರ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ರಿಲ್ಯಾಕ್ಸ್. ಇದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕಂತ ಹೇಳಿದ್ರೆ, ಈ ಸ್ವಿಮ್ಮಿಂಗ್ ಈಜುವ ಆಸನ ಅಂತ ಇದನ್ನ ನಾವು ಕರಿತೇವೆ. ಈಜುವ ಆಸನ ಹೇಗ್ ಮಾಡೋದು ನೋಡಿ. ಹೀಗೆ ಅಭ್ಯಾಸ ಮಾಡೋದು. ಅರ್ಥ ಆಯ್ತಲ್ಲ? ಇದಾದ್ಮೇಲೆ ನೀವು ಇದರ ನೆಕ್ಸ್ಟ್ ಸ್ಟೆಪ್ ಆಗಿ ಏನ್ ಮಾಡ್ಬೋದು ಅಂದ್ರೆ, ಈ ಕೈಯನ್ನು ಹಿಂದಿಟ್ಟು ಮೇಲ್ ಬಂದಾಗ ಎರಡು ಕಾಲುಗಳ ಮಧ್ಯೆ ನೆಲಕ್ಕೆ ಆ ಕೈ ಸ್ಪರ್ಶ ಆಗೋ ತರ ಪ್ರಯತ್ನ ಮಾಡಿ. ಅದು ಹೇಗೆ ಅಂದ್ರೆ ನೋಡಿ, ಕೈಯನ್ನು ಹೀಗೆ ಹಿಡ್ಕೋಬೇಕು ಹಿಂದೆ. ಈಗ ಅಭ್ಯಾಸ. ಹಾಗೆ ಮೇಲ್ ಹೋದಾಗ ಕೆಳಗಡೆ ನನ್ನ ಕೈ ಸ್ಪರ್ಶ ಆಗ್ತಾ ಇತ್ತು. ಆ ರೀತಿಯಾಗಿ ಅಭ್ಯಾಸ ಮಾಡೋದು. ಇವೆಲ್ಲ ಮುಗಿದ ಮೇಲೆ ಒಂದ್ ಐದು ನಿಮಿಷ ಮಕರಾಸನದಲ್ಲಿ ವಿಶ್ರಾಂತಿ ಮಾಡಿ. ಹೀಗೆ ಮಾಡಿ ರಿಲ್ಯಾಕ್ಸ್ ಮಾಡ್ಬೇಕು. ಹೊಟ್ಟೆ ಮೇಲೆ ಪ್ರೆಷರ್ ಆಗುತ್ತೆ, ಡಯಾಫ್ರಾಮ್ಟಿಕ್ ಬ್ರೀದಿಂಗ್ ಸ್ಟಾರ್ಟ್ ಆಗುತ್ತೆ. One of the chief organ of our respiratory system it diaphragm ಅಂತ ಕರೀತಾರೆ. ಆ ಡಯಾಫ್ರಾಮ್ ಚಲನೆ ಆಯ್ತು ಅಂತ ಹೇಳಿದ್ರೆ ಹೊಟ್ಟೆ ಬೊಜ್ಜು ಬಹಳ ಬೇಗ ಕರಗುತ್ತೆ. ಡಯಾಫ್ರಾಮೆಟಿಕ್ ಬ್ರೀದಿಂಗ್ ಆಗ್ಬೇಕಾದ್ರೆ ಈ ತರ ಮಕರಾಸನ ಮಾಡ್ಬೇಕು. ಕಾಲಗಲ ಮಾಡ್ಕೊಂಡು ಹಿಂಗಿರ್ಬಾರ್ದು, ಕಾಲು ಹಿಂಗಿರ್ಬೇಕು. ಅಭ್ಯಾಸ ಮಾಡೋದು. ರಿಲ್ಯಾಕ್ಸ್.
ಇದಾದ್ಮೇಲೆ ಬೆನ್ನ ಮೇಲೆ ಮಲ್ಕೊಳ್ಳಿ, ಒಂದ್ ಎರಡು ನಿಮಿಷ ಮತ್ತೆ ರಿಲ್ಯಾಕ್ಸ್ ಮಾಡಿ. ಶಿವಾಸನ ಅಂತ ಹೇಳ್ತಾರೆ. ಉಸಿರು ತಗೋಬೇಕು, ಉಸಿರು ಬಿಡ್ತಾ ಬಿಡ್ತಾ ಹೀಗೊಂದ್ ಎರಡು ನಿಮಿಷ ಓಂಕಾರ ಧ್ಯಾನ ಮಾಡಿ, ಮತ್ತೊಂದು ನಿಮಿಷ ಮೌನ ಧ್ಯಾನ, ರಿಲ್ಯಾಕ್ಸ್ ಮಾಡಿ. ಕೊನೆಗೆ ಚೆನ್ನಾಗಿ ಮೈ ಮುರಿಬೇಕು. ಮೈ ಮುರಿದು ನಿಧಾನವಾಗಿ ಎದ್ದು ಕೂತ್ಕೊಳ್ಳಿ. ಇದಿಷ್ಟೆಲ್ಲ ಯೋಗಾಸನ ಅಭ್ಯಾಸಗಳ ನಂತರ ಕೊನೆಗೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಪ್ರಾಣಾಯಾಮಗಳನ್ನು ಕೂಡ ಮಾಡಬಹುದು. ಹೇಗೆ? ಮೊದಲು ಯಾವ ಕಡೆ ಬ್ಲಾಕ್ ಇದೆಯಲ್ಲ ಆ ಕಡೆ ಓಪನ್ ಮಾಡ್ಕೊಂಡು ಭಸ್ತ್ರಿಕಾ ಒಂದ್ ಇಪ್ಪತ್ತೊಂದ್ ಸರಿ ಮಾಡ್ಬೇಕು. ಒಂದು, ಎರಡು, ಹೀಗೆ ಮನಸ್ಸಲ್ಲೇ ಕೌಂಟ್ ಮಾಡ್ತಾ ಮಾಡ್ಬೇಕು. ಇಪ್ಪತ್ತೊಂದ್ ಸರಿ ಆಯ್ತು. ಇದಾದ್ಮೇಲೆ ಎರಡು ಕಡೆಯಿಂದ ಇದಾದ್ಮೇಲೆ ಉಸಿರು ತೆಗೆದುಕೊಳ್ಳಿ, ಟೈಟ್, ಉಸಿರು ಬಿಡ್ತಾ ರಿಲ್ಯಾಕ್ಸ್. ಇದಕ್ಕೆ ಭಸ್ತ್ರಿಕಾ ಪ್ರಾಣಾಯಾಮ ಅಂತ ಕರೀತಾರೆ. ಇದನ್ನ ಮಾಡೋದ್ರಿಂದ ಫ್ಯಾಟ್ ಮೆಟಾಬಲಿಸಮ್ ಆಕ್ಟಿವೇಟ್ ಆಗುತ್ತೆ. ಲಿಪಿಡ್ ಪ್ರೊಫೈಲ್ ಮತ್ತು ಲಿವರ್ ಪ್ರೊಫೈಲ್ ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿ ನಮ್ಮ ಬೊಜ್ಜು ಸಂಪೂರ್ಣವಾಗಿ ಕರಗಲಿಕ್ಕೆ ಇದು ಸಹಾಯ ಆಗುತ್ತೆ. ಫ್ಯಾಟ್ ಮೆಟಾಬಲಿಸಮ್ ಅನ್ನ ಇದು ಕ್ರಿಯಾಶೀಲಗೊಳಿಸುತ್ತೆ. ಇದರ ಜೊತೆ ಜೊತೆಗೆ ಅಪಾನ ಮುದ್ರೆ ಮತ್ತು ಈ ಸೂರ್ಯ ಮುದ್ರೆಯಲ್ಲಿ, ಸೂರ್ಯ ಮುದ್ರೆ ಅಂದ್ರೆ ಈ ಯಾವ್ದು ಉಂಗುರ ಬೆರಳನ್ನು ಮಡಚಿ ಅದ್ರ ಮೇಲೆ ಸ್ಪರ್ಶ ಮಾಡೋದು ಹೆಬ್ಬೆರಳನ್ನ. ಅಪಾನ ಮುದ್ರೆ ಅಂದ್ರೆ ಹೆಬ್ಬೆರಳು, ಉಂಗುರ ಬೆರಳು ಮತ್ತು ಮಧ್ಯದ ಬೆರಳನ್ನ ಸ್ಪರ್ಶ ಮಾಡೋದು. ಈ ಮುದ್ರೆಯಲ್ಲಿ ಕಪಾಲಭಾತಿ ಮಾಡೋದು. ಅಪಾನ ಮುದ್ರೆಯಲ್ಲಿ ಹೆಚ್ಚು ಮಾಡಿ ಒಂದು ಹದಿನೈದು ನಿಮಿಷ ಮಾಡ್ಬೋದು, ಮಿನಿಮಮ್ ಒಂದು ಹತ್ತು ನಿಮಿಷನಾದ್ರೂ ಮಾಡಿ. ಸೂರ್ಯ ಮುದ್ರೆಯಲ್ಲಿ ಒಂದು ಎರಡು ಮೂರು ನಿಮಿಷ ಸಾಕು, ಯಾಕಂದ್ರೆ ಉಷ್ಣ ಭಾಳ ಆಗುತ್ತೆ. ಹೀಗೆ ಹೀಗೆ ಈ ರೀತಿ ಕಪಾಲಭಾತಿ ಮತ್ತು ಭಸ್ತ್ರಿಕಾ ಇವೆರಡು ಪ್ರಾಣಾಯಾಮವನ್ನ ಅಭ್ಯಾಸ ಮಾಡ್ಬೇಕು. ಭಸ್ತ್ರಿಕಾ ಕೊನೆ ಕೊನೆಯ ಪಕ್ಷ ಐದರಿಂದ ಮೂರಿಂದ ಐದು ನಿಮಿಷ ಆದ್ರೂ ಸಮಯ ಬೇಕಾಗುತ್ತೆ. ಕಪಾಲಭಾತಿಗೆ ಒಂದು ಹತ್ತು ಹದಿನೈದು ನಿಮಿಷ ಸಮಯ ಕೊಡ್ಬೇಕು. ಹೀಗೆ ಮಾಡ್ತಾ ಹೋಗೋದ್ರಿಂದ ಹೊಟ್ಟೆಗೆ ನೇರವಾಗಿ ಅದು ಆಕ್ಷನ್ ಆಗುತ್ತೆ. ಕಪಾಲಭಾತಿ ಒಂದು ಅರ್ಧ ಗಂಟೆ ಮಾಡಿ ನೋಡಿ, ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಐವತ್ತು ಗ್ರಾಮ್ವರೆಗೂ ನಿಮ್ಗೆ ತೂಕ ಕಡಿಮೆ ಆಗಿರೋದನ್ನ ನೀವು ಕಾಣಬಹುದು. ಅಷ್ಟು ಒಳ್ಳೆಯ ಎಫೆಕ್ಟ್, ನೇರವಾದ ಎಫೆಕ್ಟ್ ಹೊಟ್ಟೆ ಮೇಲೆ ಅದು ಬೀರುತ್ತೆ. ನಾವ್ ಹೇಳ್ಕೊಟ್ಟಿರ್ತಕ್ಕಂಥ ಇವೆಲ್ಲ ಯೋಗಾಸನಗಳು, ಅದರ ಜೊತೆಗೆ ಭಸ್ತ್ರಿಕಾ ಮತ್ತು ಕಪಾಲಭಾತಿ ಪ್ರಾಣಾಯಾಮಗಳು, ಇವುಗಳನ್ನು ನಿಯಮಿತವಾಗಿ ನಾವು ಹೇಳಿರುವ ಸಮಯದವರೆಗೂ ಒಂದೊಂದು ಆಸನವು ಕೂಡ ಮೂರರಿಂದ ಐದು ನಿಮಿಷ ಮಾಡಬೇಕು ಅಂತ ಹೇಳಿದ್ದೇನೆ, ಹಾಗೆ ಮಾಡಬೇಕು. ಹಾಗೆ ಉದರ ಮರ್ದನ ಪ್ರಕ್ರಿಯೆ ಆಸನಗಳು, ಅದಕ್ಕೆಲ್ಲ ಒಂದು ಐದರಿಂದ ಹತ್ತು ನಿಮಿಷ ಸಮಯ ಬೇಕಾಗುತ್ತೆ. ಅದಷ್ಟೆಲ್ಲ ಸಮಯಕ್ಕೆ ಸರಿಯಾಗಿ ಸರಿಯಾದ ಕ್ರಮದಲ್ಲಿ ನಾವು ಮಾಡ್ತಾ ಹೋಗೋದಾದ್ರೆ ಹೊಟ್ಟೆಗೆ ಸುಮಾರು ಜನ ಆಪರೇಷನ್ ಮಾಡಿಸ್ಕೋತಾರೆ ಹೊಟ್ಟೆ ಬೊಜ್ಜನ್ನು ಕರಗಿಸ್ಲಿಕ್ಕೆ. ಅದೇನೋ ಮತ್ತೆ ಆ ಹಸಿವು ಜಾಸ್ತಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಆ ಒಳಗಡೆ ಏನ್ ಹಾಕಿಸ್ಕೋತಾರೆ ಅಂತ ಹೇಳಿದ್ರೆ ಮೆಶ್ ತರ ಹಾಕಿಸ್ಕೋತಾರೆ, ಆ ಥ್ರೆಡ್ ತರ ಹಾಕಿಸ್ಕೋತಾರೆ, ಏನೇನೋ ಹಾಕಿಸ್ಕೋತಾರೆ ಹೊಟ್ಟೆಗೆ. ಹಾಗೆ ಕೃತಕವಾಗಿರ್ತಕ್ಕಂಥ ಚಿಕಿತ್ಸೆಗಳನ್ನು ಮಾಡಿಸ್ಕೊಂಡು ಎಷ್ಟೋ ಜನ ಸತ್ತೋಗಿದ್ದಾರೆ. ಅದಕ್ಕಾಗಿ ಆ ಸರ್ಜರಿ, ಫ್ಯಾಟ್ ಸರ್ಜರಿಗಿಂತ ಈ yoga ಸರ್ಜರಿ ನೀವು ಮಾಡ್ಕೊಳ್ಳಿ. ನೇರವಾಗಿನೇ ನಿಮ್ಮ ಕೊಬ್ಬು ಕರಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಕರಗುತ್ತೆ. ಜೊತೆಗೆ ಇದನ್ನ ಮಾಡೋದ್ರಿಂದ ಬರೀ ಹೊಟ್ಟೆ ಬೊಜ್ಜು, ಸೊಂಟದ ಬೊಜ್ಜು ಕರಗೋದಷ್ಟೇ ಅಲ್ಲ, ನಮಗೆ B P, sugar, cholesterol, thyroid ಇಂಥ ಆರೋಗ್ಯದ ಸಮಸ್ಯೆಗಳು, ನೂರಾರು ಸಮಸ್ಯೆಗಳು ಬರದಂತೆ ಇದು ನಮ್ಮನ್ನು ರಕ್ಷಣೆ ಮಾಡುತ್ತೆ. ಯಾಕಂದ್ರೆ ಹೊಟ್ಟೆ ಒಳಗಡೆ ಇರತಕ್ಕಂಥ ಇನ್ನು ವ್ಯಾಲಂಟರಿ ಆರ್ಗನ್ಸ್ಗಳ ಫಂಕ್ಷನ್ ಇದರಿಂದ ಕ್ರಿಯಾಶೀಲವಾಗಿ ನಮ್ಮ ಆರೋಗ್ಯ ಮತ್ತು ಆಯಸ್ಸು ಕೂಡ ವೃದ್ಧಿ ಆಗುತ್ತೆ, ಈ ಬೊಜ್ಜುನು ಕೂಡ ಕರಗುತ್ತೆ. ನೋಡಿ, ಒಂದು yoga ಮಾಡೋದ್ರಿಂದ ನೂರಾರು ರೋಗಗಳನ್ನ ಬರದಂತೆ ತಡಿಬೋದು, ಹಾಗೇನೆ ಸೈಡ್ ಎಫೆಕ್ಟ್ ಇಲ್ದಂಗೆ ನಮ್ಮ ಆಯಸ್ಸನ್ನು ಕೂಡ ವೃದ್ಧಿಗೊಳಿಸ್ಕೊಳ್ಬೋದು. ಹಾಗಾಗಿ yoga ಮಾಡಿ ಸರಿಯಾಗಿ. ಇದೇನ್ ಮಾಡುತ್ತೆ, ನಮ್ಮ ಫ್ಯಾಟ್ ಸೆಲ್ಸ್ ಗಳನ್ನ ಬರ್ನ್ ಮಾಡ್ತದೆ. ನಮ್ಮ ಶರೀರದ ಒಳಗಡೆ ಇರ್ತಕ್ಕಂಥ ಆ ಒಂದು ಎಲ್ಲ ಆ ಜೀರ್ಣಶಕ್ತಿಯಲ್ಲಾಗಿರ್ತಕ್ಕಂಥ ದೋಷಗಳನ್ನು ಕೂಡ ಸರಿ ಮಾಡುತ್ತೆ. ಇಂಡೈಜೆಷನ್ ಮತ್ತು ಕಾನ್ಸ್ಟಿಪೇಷನ್ ಇದು ಮುಖ್ಯ ಕಾರಣ. ಹೊಟ್ಟೆ ಬೊಜ್ಜು ಮತ್ತೆ ಕಟಿ ಪ್ರದೇಶದಲ್ಲಿ ಬೊಜ್ಜು ಹೆಚ್ಚಾಗ್ಲಿಕ್ಕೆ ಅಜೀರ್ಣ ಮಲಬದ್ಧತೆ ಮುಖ್ಯ ಕಾರಣ. ಇವೆಲ್ಲ ಯೋಗಾಸನಗಳನ್ನ ಬೆಳಗ್ಗೆದ ಒಂದು ಗ್ಲಾಸ್ ಉಗುರು ಬೆಚ್ಚಿನ ನೀರು, ಅದರಲ್ಲಿ ಒಂದು ನಿಂಬೆಹಣ್ಣು, ಒಂದು ಅರ್ಧ ಚಮಚ ಸೈಂಧವ ಲವಣ ಹಾಕಿ ಸೇವನೆ ಮಾಡಿದ ಮೇಲೆ ಇವಿಷ್ಟೆಲ್ಲ ಯೋಗಾಸನ ಮಾಡಿ ಹೊಟ್ಟೆನೂ ಕ್ಲೀನ್ ಆಗತ್ತೆ, ಜೀರ್ಣಶಕ್ತಿನೂ ಸ್ಟ್ರಾಂಗ್ ಆಗತ್ತೆ. ನಿಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಶರೀರದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗೋದ್ರ ಮೂಲಕವಾಗಿ, ರಕ್ತ ಶುದ್ಧೀಕರಣವಾಗೋದ್ರ ಮೂಲಕವಾಗಿ ನರನಾಡಿಗಳಿಗೆ ಚೈತನ್ಯ ಬರ್ತದೆ. ಅದಷ್ಟೇ ಅಲ್ಲದೆ ನಮ್ಮ ಶರೀರದಲ್ಲಿ ವಾತ, ಪಿತ್ತ, ಕಫದೋಷಗಳು ಸಮತೋಲನವಾಗಿರುತ್ತವೆ. ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನಾತ್ಮೇಂದ್ರಿಯ ಮನಸ್ವಸ್ಥಸ್ಯ ವಿಧೇಯತೆ ಅಂತ ಹೇಳ್ತಾರೆ. ಹೀಗೆ ದೇಹ, ಮನಸ್ಸು, ಭಾವಗಳನ್ನು ಪರಿಶುದ್ಧಗೊಳಿಸ್ತಕ್ಕಂಥ ಶಕ್ತಿ ಯೋಗಕ್ಕಿದೆ. ಅದಕ್ಕಾಗಿ ಯೋಗದಲ್ಲಿ ಆ ಒಂದು ಉಸಿರಾಟದ ಕ್ರಮವನ್ನು ಕೂಡ ಸರಿಯಾಗಿ ನಾವು ತಿಳ್ಕೊಂಡು ಅಭ್ಯಾಸ ಮಾಡೋದ್ರಿಂದ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕಬಹುದು. ನಮ್ಮ ಆಶ್ರಮದಲ್ಲಿ ಐದು ದಿನದ ಯೋಗ ಶಿಬಿರವನ್ನ ಪ್ರತಿ ತಿಂಗಳು ನಾವು ನಡೆಸ್ತಾ ಇದ್ದೇವೆ. ಆ ಶಿಬಿರದಲ್ಲಿ ಕಾಯಿಲೆ ಇದ್ದವರು ಭಾಗವಹಿಸ್ಬೋದು, ಮುಂದೆ ಕಾಯಿಲೆ ಬರಬಾರ್ದು ಅನ್ನೋರು ಕೂಡ ಭಾಗವಹಿಸ್ಬೋದು. ಯಾಕಂದ್ರೆ ಕಾಯಿಲೆ ಬರದೇ ಇರೋದಕ್ಕೆ ಔಷಧಿ ಕೊಡು ಅಂದ್ರೆ ಯಾರು ಕೊಡೋದಿಲ್ಲ. ಆದ್ರೆ ಯೋಗ ಕಾಯಿಲೆ ಬರದೇ ಇರೋದಕ್ಕೆ ಒಂದು ದಿವ್ಯ ಔಷಧಿ, ಕಾಯಿಲೆನೇ ಬರ್ದಂಗೆ ನೋಡ್ತಕ್ಕಂಥದ್ದು. Prevention is better than cure ಅಂತ ಕರೀತಾರೆ. ಹಾಗೆ ಅಂತಹ ಯೋಗಾಸನಗಳ ಶಿಬಿರ ಆರೋಗ್ಯ, ಆಧ್ಯಾತ್ಮಿಕ ಚಿಂತನೆ ಇರ್ತದಲ್ಲಿ ಆಹಾರ ಪದ್ಧತಿ, ಜೀವನ ಪದ್ಧತಿ, ಯೋಗಶಾಸ್ತ್ರದ ಮೂಲ ಸಿದ್ಧಾಂತಗಳನ್ನು ತಿಳಿಸ್ಕೊಡ್ತಾ ಕ್ರಮಬದ್ಧವಾಗಿ ತಿಳಿಸ್ಕೊಡೋದು ಬಹಳ ಮುಖ್ಯ. ಯಾಕಂದ್ರೆ ಯೋಗವನ್ನ ಸರಿಯಾಗಿ ತಿಳಿದು ಮಾಡಿದ್ರೆ ಅದರಿಂದ ಲಾಭ, ಅದನ್ನ ತಪ್ಪು ತಪ್ಪಾಗಿ ಮಾಡಿದ್ರೆ ಅದರಿಂದ ಅಪಾಯಗಳು ಕೂಡ ಆಗಬಹುದು. ಅದಕ್ಕೆ ಪ್ರಾಣಾಯಾಮ ಸರಿಯಾಗಿ ಮಾಡಿದ್ರೆ ಪ್ರಾಣಾಯಾಮ, ಸರಿ ತಪ್ಪಿದ್ರೆ ಪ್ರಾಣಕ್ಕೆ ಯಮ ಅಂತ ಕರೀತಾರೆ. ಈ ನಿಟ್ಟಿನಲ್ಲಿ ತಾವು ಆಸಕ್ತಿ ಇದ್ದರೆ ಆ ನಮ್ಮ ಶಿಬಿರಕ್ಕೆ ಬಂದ್ರೆ ಐದು ದಿನ, ನಿಮ್ಮ ಜೀವನದ ಐದು ದಿನ ಅಲ್ಲಿ ನಮಗೆ ಕೊಟ್ರೆ ನಿಮ್ಮ ಜೀವನವೇ ಪರಿವರ್ತನೆ ಆಗುತ್ತೆ, ಆರೋಗ್ಯಪೂರ್ಣವಾಗುತ್ತೆ, ನೆಮ್ಮದಿಯಿಂದ ಬದುಕಬಹುದು. ನೀವೇನೇನೋ ಮಾತ್ರೆ ತೆಗೆದುಕೊಳ್ತಿರಲ್ಲ, B P, sugar, thyroid, cholesterol ಅಂತವಕ್ಕೆಲ್ಲ, ಅವನ್ನ ಬಿಡಬಹುದು ನೀವು ಮನಸ್ಸು ಮಾಡಿದ್ರೆ. ನಾವಂತೂ ಪ್ರಾಮಾಣಿಕವಾಗಿ ಕಲಿಸ್ತೇವೆ, ಅದನ್ನ ಆಚರಣೆ ಮಾಡೋದು ನಿಮಗೆ ಬಿಟ್ಟಿದ್ದು. ಅದಕ್ಕೆ ತಾವು ದಯವಿಟ್ಟು ಆ ಶಿಬಿರದಲ್ಲಿ ಭಾಗವಹಿಸಬಹುದು ಅಂತಕ್ಕಂಥ ವಿನಂತಿ ಮತ್ತು ಸೂಚನೆಯನ್ನು ಕೊಡ್ತಾ, ಯಾಕಂದ್ರೆ ಕರ್ನಾಟಕವನ್ನ ಸ್ವಾವಲಂಬಿ, ಸ್ವಸ್ಥ, ಸಮೃದ್ಧ ಕರ್ನಾಟಕವನ್ನಾಗಿ ಮಾಡಬೇಕನ್ನೋದು ನಮ್ಮ ಸಂಕಲ್ಪ. ಆ ಸಂಕಲ್ಪಕ್ಕೆ ತಮ್ಮ ಸಹಕಾರ ಬೇಕು. ಆ ಸಹಕಾರ ಯಾವ ಮೂಲಕ ಅಂದ್ರೆ, ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಪೀಳಿಗೆಗೆ ಯೋಗ ಆಯುರ್ವೇದವನ್ನು ಉಳಿಸಿ ಹೋಗೋದು ನಮ್ಮ ನೈತಿಕ ಜವಾಬ್ದಾರಿ ಅಂತಕ್ಕಂಥ ಮತ್ತು ನೈತಿಕ ಒಂದು ಮೌಲ್ಯ ಅಂತಕ್ಕಂಥ ಮಾತನ್ನ ಮತ್ತೆ ತಮಗೆ ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.